Hi friends, welcome back to my YouTube channel. ಹೇಗಿದ್ರೆ ಎಲ್ಲರೂ ಎಲ್ಲರೂ ಚೆನ್ನಾಗಿದೆ ಅಂತ ಭಾವಿಸ್ತಾ ಇವತ್ತಿನ ಮತ್ತೊಂದು ವಿಡಿಯೋಗೆ ತಮಗೆಲ್ರಿಗೂ ಸ್ವಾಗತ. ಹಾಗೆಯೇ ಇವತ್ತು ಇವಾಗ ಬೆಳಿಗ್ಗೆ ಹತ್ತು ಗಂಟೆ ಕಳೀತು. ಅಂದರೆ ನಾನು ಮಕ್ಕಳನ್ನ ಸ್ಕೂಲಿಗೆಲ್ಲ ಬಿಟ್ಟು ಬಂದೆ, ಸ್ವಲ್ಪ ಗಡಿಬಿಡಿ ಆಯಿತು. ನಮ್ಮ ಮನೆಯವರು ಹಾಗೆಯೇ ಭಾವ ಮನೇಲಿಲ್ಲ, ಅವರು ಒಂದು ಮುಖ್ಯವಾದ ಕೆಲಸದ ಮೇಲೆ ಹೊರಗಡೆ ಹೋಗಿದ್ದಾರೆ ಇಬ್ಬರು. ಒಂದ ಮೋಸ್ಟ್ಲಿ ಇವತ್ತು ಬರ್ಬೋದು, ಇಲ್ಲಾಂದರೆ ಇವತ್ತು ಬಂದಿಲ್ಲ ಅಂದರೆ ನಾಳೆ ಬರ್ತೀವಿ ಅಂತ ಹೇಳಿದ್ದಾರೆ. ಸೊ ನೋಡಬೇಕು ಏನೆಲ್ಲ ಆಗುತ್ತಂತ. ಹಾಗಾಗಿ ಸಂಜೆ ಕೂಡ ನಾನೇ ಹೋಗಬೇಕು. ಹಾಗೆ ಚಿಂಟುನ ಚಿನ್ನುನ ನಾನು ಬಿಟ್ಟು ಬಂದೆ. ಹಾಗೆ ಜನ್ಯನ ಬೆನಿಶನ ಭಾವ ಇಲ್ಲೊಬ್ರು ಅಣ್ಣ ಇದ್ದಾರೆ, ಒಬ್ರು ರಾಜೇಶ್ ಅಣ್ಣ ಅಂತ ಇದ್ದಾರೆ, ಅವ್ರ ಹತ್ರ ಹೇಳಿದ್ರು ಬಿಟ್ಟು ಬರಲಿಕ್ಕೆ. ಸೊ ಹಾಗಾಗಿ ಅವರು ಬಿಟ್ಟು ಬಂದರು. ಮತ್ತು ಎಕ್ಸಾಮ್ ಅಲ್ಲ ಮಕ್ಕಳಿಗೆ, ಹಾಗಾಗಿ ನಾನು ಅಲ್ಲಿ ಕೂಡ ತುಂಬ ಹೊತ್ತು ನಿಲ್ಲಿಲ್ಲ, ಬೇಗ ಬೇಗ ಬಿಟ್ಟು ಬಂದೆ ಮನೆಗೆ. ಹಾಗೆ ಇವತ್ತಿನ ಒಂದು ವಿಡಿಯೋ ನಿಮಗೆಲ್ಲ ಸ್ವಲ್ಪ ಸ್ಪೆಷಲ್ ಅನಿಸ್ಬೋದು, ಸ್ವಲ್ಪ ವಿಭಿನ್ನವಾಗಿರುತ್ತೆ. ಅಂದರೆ ಮನೆಗೆ ಕೆಲವರು ಬರೋರಿದ್ದಾರೆ, ಹಾಗೆ ಅವರು ಯಾಕಾಗಿ ಬರ್ತಾರೆ, ಯಾವ ಉದ್ದೇಶಕ್ಕೋಸ್ಕರ ಬರ್ತಾರೆ, ಹಾಗೆ ಯಾರೆಲ್ಲ ಬರ್ತಾರೆ ಅದೆಲ್ಲವನ್ನ ನಿಮ್ಮ ಜೊತೆ ಮುಂದೆ ಹೇಳ್ತೀನಿ ನಾನು. ವಿಡಿಯೋನ ಸ್ಕಿಪ್ ಮಾಡಬೇಡಿ. ಹಾಗೆ ಇವತ್ತಿನ ಒಂದು ಫುಲ್ ವ್ಲಾಗ್ ನಿಮಗಾಗಿ ನಾನು ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗನ್ನು ಕಂಟಿನ್ಯೂ ಮಾಡೋಣ ಬನ್ನಿ ಹಾಗಾದರೆ. ಹಾಗೆಯೇ ನೀವಿಲ್ಲಿ ನೋಡ್ತಾ ಇರ್ಬೋದು, ಈ ಹೂ ಬಂದು ನಾನು ಚಿಂಟುನ ಅಂಗನವಾಡಿಯಲ್ಲಿ ಇರುವಂಥದ್ದು ಇದು. ಅದು ಅಲ್ಲಿ ಅಕ್ಕ ನೆಟ್ಟಿರುವಂಥದ್ದು. ನಾನು ಅಲ್ಲಿ ಸ್ವಲ್ಪ ಶಾರ್ಟ್ ವಿಡಿಯೋಗಂತ ಹೇಳಿ ಅವರೊಟ್ಟಿಗೆ ಪರ್ಮಿಷನ್ ಕೇಳಿ ಈ ವಿಡಿಯೋ ಮಾಡ್ಕೊಂಡು ಬಂದಿರುವಂಥದ್ದು. ಅದು ನನಗೆ ಇದರಲ್ಲಿ ಆ್ಯಡ್ ಮಾಡಬೇಕು ಅಂತ ತುಂಬ ಇಷ್ಟ ಆಯಿತು. ಯಾಕೆಂದರೆ ಇದು ಹಸಿರು ಹಸಿರು ಗಿಡದಲ್ಲಿ ಕೆಂಪು ಕಲರ್ ಹೂ ಎಷ್ಟು ಚಂದವಾಗಿ ಕಾಣ್ತಾ ಇತ್ತು ಅಂತ ಹೇಳಿದರೆ, ಅದು ಒಂಬತ್ತು ಗಂಟೆ ಅಷ್ಟೇ, ಅಷ್ಟೊತ್ತಿಗೆ ಚೆನ್ನಾಗಿ ಅರಳಿರಲಿಲ್ಲ. ಇನ್ನು ಬಿಸಿಲು ಬಂದ ಮೇಲೆ ತುಂಬ ಚೆನ್ನಾಗಿ ಅರಳುತ್ತೆ, ಆವಾಗ ತುಂಬ ಚೆನ್ನಾಗಿರುತ್ತೆ ನೋಡಲಿಕ್ಕೆ. ಹಾಗೆ ನನ್ನ ವ್ಯೂವರ್ಸ್ ಕೂಡ ನೋಡಲಿ. ಹಾಗೆ ನಿಮ್ಗೇನಾದರೂ ಈ ಹೆಸರು ಗೊತ್ತಿದ್ದರೆ, ಈ ಹೂವಿನ ಹೆಸರು ಗೊತ್ತಿದ್ದರೆ ಶೇರ್ ಮಾಡಿ ಅಂತ ಕೇಳಲಿಕ್ಕೋಸ್ಕರ ವಿಡಿಯೋ ಮಾಡ್ಕೊಂಡಿದ್ದು. ಹಾಗೆಯೇ ಅಲ್ಲಿಂದ ಮಕ್ಕಳನ್ನ ಬಿಟ್ಬಿಟ್ಟು ಬಂದು ಸೀದಾ ವಿನೋದಣ್ಣನ ಅಂಗಡಿಗೆ ಬಂದೆ. ನನಗೆ ಹಾಲು ಮತ್ತು ಮೊಸರು ಎಲ್ಲ ತೊಗೊಂಡೋಗ್ಲಿಕ್ಕಿತ್ತು. ನಾನು ಸ್ಟಾರ್ಟಿಂಗ್ಗೆ ಹೇಳಿದಲ್ವ ಮನೆಗೆ ಯಾರೋ ಬರ್ತಾರೆ ಅಂತ ಹೇಳಿಬಿಟ್ಟು, ಹಾಗಾಗಿ ಹಾಲು, ಕಾಫಿ ಪೌಡ್ರು ಮತ್ತು ಮೊಸರು ಎಲ್ಲ ತೊಗೊಂಡೋಗ್ಬೇಕಿತ್ತು. ಹಾಗಾಗಿ ಇಲ್ಲಿ ಬಂದೆ ನೋಡಿ, ಇದೇ ವಿನೋದಣ್ಣನ ಅಂಗಡಿ, ನಮ್ಮ ಕಲಪಳ್ಳಿಯಲ್ಲಿ ಇರುವಂಥದ್ದು. ಹಾಗೆಯೇ ಅಲ್ಲಿಂದ ಸೀದಾ ನಾನು ಬಂದಿರುವಂಥದ್ದು ಇಲ್ಲಿ ಒಬ್ಬರು ಚಿಕ್ಕಮ್ಮ ಚಿಕ್ಕಪ್ಪ ಇದ್ದಾರೆ, ಅವ್ರ ಮನೆಗೆ ಬಂದೆ. ಅಂದರೆ ನನಗೊಂದು ಶಾರ್ಟ್ ವೀಡಿಯೋ ಅಪ್ಲೋಡ್ ಮಾಡಲಿಕ್ಕಿತ್ತು. ಇವ್ರ ಮನೇಲಿ ಇವಾಗ ರೀಸೆಂಟಾಗಿ ವೈಫೈ ಹಾಕಿದ್ದಾರೆ, ಇಲ್ಲಾಂದರೆ ನನಗೆ ದೂರದಲ್ಲಿ ಒಬ್ಬರು ಮಾವ ಇದ್ದಾರೆ, ಡಾಕ್ಟರ್ ಮಾವ, ಅವ್ರ ಮನೆಗೆ ಹೋಗಬೇಕಾಗಿತ್ತು. ಸೊ ಇದು ನಾನು ಹೋಗುವ ದಾರಿಯಲ್ಲೇ ಇದೆಯಲ್ಲ ಅಂತ ಹೇಳಿಬಿಟ್ಟು, ಇವ್ರ ಮನೆ ಇದೆಯಲ್ಲ ಅಂತ ಹೇಳ್ಬಿಟ್ಟು ಇಲ್ಲಿಗೆ ಬಂದೆ. ಅವ್ರ ಚಿಕ್ಕಮ್ಮ ಫಸ್ಟ್ ಹೊರಗಡೆ ಬಂದರು, ನನ್ನನ್ನು ನೋಡಿದ ತಕ್ಷಣ ಒಳಗಡೆ ಓಡ್ ಹೋದರು, ನಾನು ವೀಡಿಯೋ ಮಾಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು. ಹಾಗೆ ಇದನ್ನು ನೀವೆಲ್ಲರೂ ನೋಡೇ ಇರ್ತೀರಾ ಅಂತ ಗೊತ್ತು, ಬಿಲ್ಲು ಬಾಣ ಗೊತ್ತಲ್ವ ನಿಮಗೆ? ಇದರಲ್ಲಿ ಬಾಣ ಇಲ್ಲ ಇವಾಗ, ಬಿಲ್ಲು ಮಾತ್ರ ಇದೆ. ಅಂದರೆ ಇಲ್ಲಿ ತುಂಬ ಆಚೆ ಈಚೆ ಮನೆ ನಾಯಿಗಳೆಲ್ಲ ತುಂಬ ಬರುತ್ತಂತೆ, ಹಾಗೆ ಸುಮ್ಮನೆ ಭಯ ಪಡ್ಸೋಕ್ಕೋಸ್ಕರ ಹೊಡಿಬೇಕು ಅಂತ, ಕಲ್ಲು ತೊಗೊಂಡು ಹೊಡಿಬೇಕು ಅಂತ ಹೇಳ್ಬಿಟ್ಟು ಹಾಗೆ ಇಟ್ಕೊಂಡಿದ್ದಾರೆ ಚಿಕ್ಕಪ್ಪ. ಹಾಗೆ ಇವ್ರ ಮನೆ ಹೂವಿನ ಗಿಡ ಎಲ್ಲ ನೋಡ್ತಾ ಇದ್ರು ತುಂಬ ಖುಷಿ ಆಗುತ್ತೆ. ಹಾಗೆ ಒಂದು ವೀಡಿಯೋ ಮಾಡ್ಕೊಂಡೆ. ಇಲ್ಲಿ ನೋಡಿ ಅವರೇ ಚಿಕ್ಕಪ್ಪ, ಈ ಮನೆ ಓನರು. ಹಾಗೆ ಇವರು ನನಗೆ ಅತ್ತೆ ಆಗಬೇಕು. ಇವ್ರ ಹೆಸರು ಬಂದು ಸುಶೀಲಾ ಅಂತ ಹೇಳ್ಬಿಟ್ಟು, ನಮ್ಮ ಅಮ್ಮನ ಹೆಸರೇ ಇವ್ರದ್ದು ಕೂಡ. ಹಾಗೆಯೇ ಅವರು ಇವ್ರ ಮನೆಯಲ್ಲಿ ಅಡಿಕೆ ಸುಲಿತಾ ಇದ್ರು, ಈ ಕಡೆ ಇದ್ರು. ನನಗೇನೋ ಸೌಂಡ್ ಕೇಳ್ಬಿಟ್ಟು ಬಂದು ನೋಡಿದ್ರೆ ಅವರಿದ್ರು. ಹಾಗೆ ಅತ್ತೆ ನಿಮ್ದೊಂದು ವೀಡಿಯೋ ಮಾಡ್ಕೊಳ್ತೀನಿ ಅಂತ ಸುಮ್ಮನೆ ಮಾಡ್ಕೊಂಡೆ.
ಹಾಗೆ ಇವಾಗ ನಾನು ಮನೆಗೆ ಬಂದ ತಕ್ಷಣ ಮತ್ತೆ ವೀಡಿಯೋ ಮಾಡ್ಕೊಳ್ಳೋಕೆಲ್ಲೂ ಹೋಗಿಲ್ಲ. ಇವಾಗ ನೋಡಿ ತುಂಬ ಹೊತ್ತಾದಮೇಲೆ ಮತ್ತೆ ನಾನು ವೀಡಿಯೋ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಹಾಗೆ ನೀವೆಲ್ಲ ನೋಡ್ತಾ ಇರ್ಬೋದು ಯಾರು ಇವರೆಲ್ಲ ತುಂಬ ಜನ ಬಂದು ಕೂತ್ಕೊಂಡ್ಬಿಟ್ಟಿದ್ದಾರೆ ಇಲ್ಲಿ ಅಂತ ಹೇಳಿಬಿಟ್ಟು. ಹಾಗೆಯೇ ನಾನು ವೀಡಿಯೋ ಸ್ಟಾರ್ಟಿಂಗಲ್ಲೇ ಹೇಳಿದ್ದೀನಿ ಅಲ್ವಾ ಫ್ರೆಂಡ್ಸ್, ನಮ್ಮ ಮನೆಗೆ ಕೆಲವರು ಬರೋರು ಇದ್ದಾರೆ, ಏನೋ ಒಂದು ಕಾರಣ ಇದೆ, ಅದನ್ನು ಆಮೇಲೆ ಶೇರ್ ಮಾಡ್ತೀನಿ ಅಂತ ಹೇಳಿಬಿಟ್ಟು. ನಾನು ಕೂಡ ಇವಾಗ ರೀಸೆಂಟಾಗಿ ಧರ್ಮಸ್ಥಳ ಸಂಘಕ್ಕೆ ಜಾಯಿನ್ ಆಗಿದ್ದೀನಿ. ಒಂದು ಒನ್ ಇಯರ್ ಆಗ್ತಾ ಬಂತು, ಹತ್ರ ಹತ್ರ ಒಂದು ಲೆವೆನ್ ಮಂತ್ಸ್ ಏನೋ ಆಗಿದೆ. ಹಾಗೆಯೇ ನಾನು ಮತ್ತು ನಮ್ಮ ಅಕ್ಕ loan ಮಾಡಿದ್ದೀವಿ ಸಂಘದಿಂದ. ಹಾಗೆ ಅದನ್ನು ಸ್ಯಾಂಕ್ಷನ್ ಮಾಡೋದಕ್ಕೋಸ್ಕರ ಧರ್ಮಸ್ಥಳ ಸಂಘದ ಸೂಪರ್ವೈಸರ್ ಬಂದಿದ್ದಾರೆ, ಹಾಗೆಯೇ ಸೇವಾ ಪ್ರತಿನಿಧಿ ನಮ್ಮ ಕೀರ್ತಿ ಅಕ್ಕ ಕೂಡ ಬಂದಿದ್ದಾರೆ, ಹಾಗೆಯೇ ಸಂಘದ ಎಲ್ಲ ಸದಸ್ಯರು ಕೂಡ ಬರಬೇಕಾಗತ್ತೆ. ಹಾಗಾಗಿ ಇಲ್ಲಿ ಬಂದು ಅವರು ಸ್ಯಾಂಕ್ಷನ್ ಮಾಡಿ ಕೊಟ್ಟು ಹೋದರು. ಅದಾದಮೇಲೆ ನಾವು ನಮ್ಮ ವಾರದ ಸಂಘದ ಸಂಘದ ಮೀಟಿಂಗನ್ನು ಕೂಡ ಮಾಡಬೇಕಾಗತ್ತೆ. ಹಾಗಾಗಿ ಅದನ್ನು ಕೂಡ ಇವತ್ತೇ ಮಾಡಿ ಮುಗಿಸೋಣ, ಎಲ್ಲರೂ ಬಂದಿದ್ದೀವಲ್ಲ ಅಂತ ಹೇಳಿಬಿಟ್ಟು ಅದನ್ನು ಕೂಡ ಮಾಡ್ತಾ ಇದ್ದೀವಿ. ಹಾಗೆ ಮೀಟಿಂಗ್ ಮುಗಿಸ್ಕೊಂಡು ಎಲ್ಲರೂ ಮನೆಗೆ ಹೋದರು, ಟೀ ಎಲ್ಲ ಕುಡಿದ್ಬಿಟ್ಟು ಹೋದರು. ಮತ್ತು ಬೆಳಿಗ್ಗೆ ಗಡಿಬಿಡಿಲಿ ನಾನು ಸರಿಯಾಗಿ ತಿಂದಿರಲಿಲ್ಲ, ಪಲಾವ್ ಮಾಡಿದ್ರು ಅಕ್ಕ, ಆದರೂ ನನಗೆ ತಿನ್ನೋಕ್ಕಾಗಿರಲಿಲ್ಲ ಸರಿಯಾಗಿ. ಇವಾಗ ಸ್ವಲ್ಪ ಫ್ರೀ ಮಾಡ್ಕೊಂಡು ಕೂತ್ಕೊಂಡು, ಕಾಫಿ ಇತ್ತಲ್ವ, ಕಾಫಿ ಜೊತೆ ಪಲಾವ್ ಇಟ್ಕೊಂಡು ಕೂತ್ಕೊಂಡಿದ್ದೀನಿ. ಹಾಗೆ ಇನ್ನು ಮಧ್ಯಾಹ್ನಕ್ಕೆ ಊಟಕ್ಕೆ ಏನಾದರೂ ಬೇಕಲ್ವಾ ಅಂತ ಹೇಳಿಬಿಟ್ಟು ಒಣ ಮೀನಿತ್ತು ಸ್ವಲ್ಪ, ಅದರಲ್ಲೇ ಸ್ವಲ್ಪ ಗೊಜ್ಜು ಥರ ಮಾಡಿ ರೆಡಿ ಮಾಡಿ ಇಟ್ಟಿದ್ದೀನಿ. ಬೇಗ ಬೇಗ ಅದು ಮಾಡಿಕೊಂಡು ಬೇರೆ ಏನೋ ಇನ್ನೇನಾದರೂ ಕೆಲಸಕ್ಕೆ ಹೋಗೋಣ ಅಂತ ಹೇಳಿಬಿಟ್ಟು. ಹಾಗೆಯೇ ಒಂದು ಸಿಂಪಲ್ಲಾಗಿ ಇದು ಗೊಜ್ಜು ಮಾಡಿರುವಂಥದ್ದು ನಾನು ಒಣ ಮೀನು ಹಾಕಿಬಿಟ್ಟು. ಹಾಗೆ
ಹಾಗೆ ಫ್ರೆಂಡ್ಸ್, ಇವಾಗ ಮಧ್ಯಾಹ್ನ ಟೈಮ್ ಬಂದು ಹನ್ನೆರಡು ಮುಕ್ಕಾಲಾಯಿತು. ಇನ್ನೂ ಕೂಡ ನಾನು ಬಟ್ಟೆ ಒಗಿಲಿಲ್ಲ. ಅಂದರೆ ಯಾವ ಕೆಲಸನೂ ಇನ್ನೂ ಸರಿಯಾಗಿ ಆಗಲಿಲ್ಲ ಇವತ್ತು. ಅಂದರೆ ಎಲ್ಲ ಗೋಜಲು ಗೋಜಲು ಥರ, ಅಂದರೆ ಅವರು ಬರ್ತಾರಲ್ಲ ಸಂಘದವರು ಅಂತ ಹೇಳಿಬಿಟ್ಟು, ಸೂಪರ್ವೈಸರ್ ಹಾಗೆಯೇ ಸೇವಾ ಪ್ರತಿನಿಧಿಯವರು ಬರ್ತಾರೆ ಅಂತ ಹೇಳಿಬಿಟ್ಟು ಸ್ವಲ್ಪ ಎಲ್ಲ ಕೆಲಸ ಪೆಂಡಿಂಗ್ ಇಟ್ಕೊಂಡಿದ್ದು. ಹಾಗೆಯೇ ಒಂದು ವೀಡಿಯೋ ಕೂಡ ಅಪ್ಲೋಡ್ ಮಾಡಲಿಕ್ಕಿತ್ತಲ್ಲ ನನಗೆ, ಅಲ್ಲಿ ಕೂಡ ಹೋದೆ. ಅಲ್ಲಿ ಕೂಡ ಸ್ವಲ್ಪ ಟೈಮ್ ಆಯಿತು, ಒಂದು ಮುಕ್ಕಾಲು ಗಂಟೆ ಅಲ್ಲಿ ಟೈಮ್ ಸ್ಪೆಂಡ್ ಮಾಡಿದೆ. ಯಾಕೆಂದರೆ ನಾನು ವೀಡಿಯೋ ಏನು ರೆಡಿ ಮಾಡ್ಕೊಂಡಿದ್ದಿ ಇದ್ದಿರಲಿಲ್ಲ. ಅಂದರೆ ತಮ್ಮನೇಲೆಲ್ಲ ಅಲ್ಲಿ ಹೋಗಿ ನಾನು ರೆಡಿ ಮಾಡಿದ್ದು. ನಿನ್ನೆ ನೈಟ್ ಮಾಡಬೇಕು ಅಂತ ಅಂದ್ಕೊಂಡೆ, ಚಿಂಟು ಕೈ ಮೇಲೆ ಹಾಗೆ ಮಲಗಿಬಿಟ್ಟ. ಸೊ ನನಗೆ ವೀಡಿಯೋ ತಮ್ಮನೇಲೆಲ್ಲ ರೆಡಿ ಮಾಡಲಿಕ್ಕಾಗಲಿಲ್ಲ. ಅದು ಚಿಕ್ಕಮ್ಮನ ಮನೇಲಿ ಹೋಗಿ ತಮ್ಮನೇಲು ಹಾಗೆ ವೀಡಿಯೋ ನಾನು ಕರೆಕ್ಟಾಗಿ ವಾಯ್ಸ್ ಓವರ್ ಮಾಡಿದ್ದೀನ ಎಲ್ಲ ಟೆಸ್ಟ್ ಮಾಡಿಬಿಟ್ಟು ಮತ್ತೆ ಅಪ್ಲೋಡ್ ಮಾಡಿ ಬಂದಿರುವಂಥದ್ದು. ಹಾಗಾಗಿ ಈಗ ಇಷ್ಟೊತ್ತಾಯಿತು. ಒಳಗಡೆ ಹೋಗಿ ಸ್ವಲ್ಪ ಒಂದು ಚಿಕ್ಕದಾಗಿ ಒಂದು ಒಣ ಒಣ ಮೀನು ಗಸಿ ಮಾಡಿಟ್ಟಿದ್ದೀನಿ. ಸೊ ಅನ್ನ ಆಗಿದೆ, ಅಕ್ಕ ಅನ್ನ ಬಾಗಿ ಅವರು ಹೋದರು ತೋಟಕ್ಕೆ. ಇನ್ನೂ ನಾನು ಬಟ್ಟೆ ಒಗಿಲಿಕ್ಕೆ ಹೋಗಬೇಕು. ಇನ್ನು ಬಟ್ಟೆ ಒಗೆದು ಬಂದು ಮತ್ತೆ ಕಂಟಿನ್ಯೂ ಮಾಡ್ತೀನಿ ವ್ಲಾಗನ್ನು.
ಹಾಗೆ ಇನ್ನೇನು ನಾನು ಮಾ ಬಟ್ಟೆ ಒಗಿಲಿಕ್ಕೆ ಹೋಗಬೇಕು ಅನ್ನೋಷ್ಟೊತ್ತಿಗೆ ಒಂದು ಜೋರಾಗಿ ಒಂದು ಮಳೆ ಬಂದು ನಿಂತು ನಿಂತಿದೆ. ನನಗೆ ಇವಾಗ ಸ್ವಲ್ಪ ಮಳೆ ಬಿಟ್ಟಿದೆ ಅಲ್ವಾ, ಯಾನು ಆ ಕಡೆಯಿಂದ ಕರೀತಾ ಇದ್ದಾಳೆ, ಈ ದೊಡ್ಡಮ್ಮ ಮಳೆ ಬಿಟ್ಟಿದೆ ನಿಂತಿದೆ, ಸ್ವಲ್ಪ ಬಟ್ಟೆ ಒಗಿರಿ ನೀವು ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾಳೆ ಅವಳು. ಹಾಗೆ ಸ್ವಲ್ಪ ಹನಿ ಹನಿ ಮಳೆ ಬರ್ತಾಯಿತ್ತಲ್ವ, ಹಾಗಾಗಿ ಸ್ವಲ್ಪ ಇದೆಲ್ಲ ಪ್ರಿಪರೇಷನ್ನು, ಅಂದರೆ ತಲೆ ಎಲ್ಲ ಒದ್ದೆ ಆಗಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ಅತ್ತೆ ಇದ್ದರೆ ಯಾವಾಗಲೂ ಬೈತಾ ಇರ್ತಾರೆ ತಲೆಗೆಲ್ಲ ಕಟ್ಟಿಕೊಂಡು ಹೋಗಿ ಅಂತ ಹೇಳಿ. ಹಾಗೆ ಇವಾಗ ಮತ್ತೆ ನಾನು ಬಟ್ಟೆ ಒಗಿಲಿಕ್ಕೆ ಹೊರಟೆ ನೋಡಿ. ಅದಾದಮೇಲೆ ನೋಡಿ ಇಲ್ಲಿ ಬಟ್ಟೆ ಎಲ್ಲ ಒಗೆದು ಬಂದು ಒಳಗಡೆ ಬಂದೆ. ಇಲ್ಲಿ ನಮ್ಮ ಗಿಳಿ ಮರಿ ನೋಡಿ, ಗುಬ್ಬಿ ಮರಿ ಏನು ಒದ್ದಾಡ್ತಾ ಇದ್ದಾಳೆ. ಅವಳ ಬೊಬ್ಬೆಗೆ ನಮ್ಮ ನನಗೆ ಯಾರಾದರೂ ನಾವು ಯಾರಾದರೂ ಅಷ್ಟೇ ಅವಳು ಬೊಬ್ಬೆ ಹಾಕಿದ ತಕ್ಷಣ ಹಣ್ಣು ಇದೆಯೋ ಇಲ್ವೋ ಅಂತ ಒಂದು ಸತಿ ಟೆಸ್ಟ್ ಮಾಡ್ತೀವಿ. ತಿನ್ನಕ್ಕೆ ಇಲ್ಲದೆ ಇದ್ದರೆ ಮಾತ್ರ ಅವಳು ಆ ಥರ ಬೊಬ್ಬೆ ಹಾಕ್ತಾಳೆ. ಅವಳ ಅವನ ಅಂತ ನಮಗೆ ಗೊತ್ತಿಲ್ಲ ಕನ್ಫರ್ಮ್ ಆಗಿ, ಬಟ್ ಮಕ್ಕಳೆಲ್ಲ ಗುಬ್ಬಿ ಮರಿ ಗುಬ್ಬಿ ಮರಿ ಅಂತ ಹೇಳಿ ಕರೀತಾರೆ. ಹಾಗೆ ಅವಳು ಏನು ಹೊರಗಡೆ ಬರೋಕ್ಕೆ ನೋಡಿ ಹೇಗೆ ಮಾಡ್ತಾ ಇದೆ ಅಂದ ಅಂತ. ಮತ್ತೆ ಹಿಡಿಯೋಕ್ಕೆ ಆಗಲ್ಲ, ಇವಾಗ ಕಚ್ಚಿಬಿಡುತ್ತೆ ತುಂಬ. ಅಂದರೆ ಅಷ್ಟು ಕೊಕ್ಕು ಹಾಕಿ ಕಚ್ಚಿಬಿಡ್ತಾಳೆ ಅವಳು. ಹಾಗಾಗಿ ಇವಾಗೆಲ್ಲ ಸ್ವಲ್ಪ ಹೆದರ್ಕೊಳ್ತಾರೆ ಕೈ ಹಾಕೋಕ್ಕೆ. ಮಕ್ಕಳು ಸ್ವಲ್ಪ ಹಿಡಿಯೋಕೆ ಹೋಗಲ್ಲ ಇವಾಗ. ಮಕ್ಕಳು ಅಂದರೆ ಸ್ವಲ್ಪ ಸಿಟ್ಟು ಜಾಸ್ತಿ ಈ ಹಕ್ಕಿಗೆ, ಯಾಕೆ ಅಂತ ಗೊತ್ತಿಲ್ಲ. ನೋಡಿ ಒಳಗಡೆ ಹೋಗ ಕೈ ಹಾಕೋಕ್ಕೆ ಬಿಡಲ್ಲ, ಅಷ್ಟೊಂದು ಕಚ್ಚೋಕ್ಕೆ ಬರೋದು. ನಾವೇನಾದರೂ ಹಣ್ಣು ಇಡ್ತೀವಿ ಅಂದರೆ ಮಾತ್ರ ಸುಮ್ಮನಿರುತ್ತೆ ಅಷ್ಟೇ. ಹಾಗಾಗಿ ಹಣ್ಣನ್ನು ತಗೊಂಡು ಒಳಗಡೆ ಕೈ ಹಾಕಿದರೆ ಮಾತ್ರ ಸುಮ್ಮನೆ ಇರುತ್ತೆ, ಇಲ್ಲಾಂದರೆ ಆಗಲ್ಲ. ನಾನು ಹೊರಗಡೆ ತ ಬರ್ಸ್ಬೇಕು, ನಿಮಗೆಲ್ಲ ತೋರಿಸ್ಬೇಕು ಕರೆಕ್ಟಾಗಿ ಅಂತ ಹೇಳ್ಬಿಟ್ಟು ಹೊರಗಡೆ ಬರಲಿ ಅಂತ ಹೇಳಿ ಪ್ರಯತ್ನ ಪಡ್ತಾ ಇದ್ದೀನಿ. ಬಟ್ ಹೊರಗಡೆ ಬರ್ತಾನೇ ಇಲ್ಲ ಈ ಹಕ್ಕಿ. ನಾನು ಅದು ಸುಮ್ಮನೆ ಮತ್ತೆ ರಿಸ್ಕ್ ತಗೊಳಕ್ಕೆಲ್ಲ ಹೋಗಲ್ಲ, ಕಚ್ಚಿಬಿಟ್ರೆ ಮತ್ತೆ ಗಾಯ ಆಗ್ಬಿಡುತ್ತಲ್ಲ ಅಂತ ಹೇಳ್ಬಿಟ್ಟು. ಹಾಗಾಗಿ ಅಲ್ಲೇ ಒಳಗಡೆ ಕೊಟ್ಟುಬಿಟ್ಟೆ ಹಣ್ಣನ್ನು ತಿನ್ನೋಕ್ಕೆ. ಇವಾಗ ನೋಡಿ ಎಷ್ಟು ತಿಂತಾ ಇದೆ ಹೇಗೆ ಅಂತ ಹೇಳ್ಬಿಟ್ಟು. ತಿನ್ನಕ್ಕೆ ಕೊಟ್ಟಿಲ್ಲ ಅಂದರೆ ಮಾತ್ರ ಬೊಬ್ಬೆನೇ ಬೊಬ್ಬೆ ಇವಳದು. ಹಾಗೆಯೇ ತುಂಬ ಹೊತ್ತಾದಮೇಲೆ ಇವಾಗ ಗುಬ್ಬಿ ಮರಿನ ಹೊರಗಡೆ ತಂದಿದ್ದೀನಿ ನೋಡಿ. ಅವಳಿಗೆ ಹಾರಕ್ಕೆಲ್ಲ ಆಗಲ್ಲ, ಒಂದು ರೆಕ್ಕೆ ಕಾಲು ತುಂಬ ಪೆಟ್ಟಾಗಿದೆ. ಹಾಗಾಗಿ ನಾವು ಹಣ್ಣನ್ನೆಲ್ಲ ಕೊಟ್ಬಿಟ್ಟು ಸಾಕ್ತಾ ಇದ್ದೀವಿ ಅಷ್ಟೇ, ಏನು ಕೂಡ ಏನು ಹಾಕೊಂಡಿಲ್ಲ. ಅದು ಹಾರಕ್ಕೆ ಬಿಟ್ಟರು ಕೂಡ ಹಾರಲ್ಲ. ಹಾಗಾಗಿ ನಾವು ಏನು ಹೊರಗಡೆ ಬಿಡೋಕ್ಕೆ ಹೋಗಲ್ಲ, ಬಿಟ್ಟರು ಅದು ವಾಪಸ್ ಇಲ್ಲಿಗೆ ಬರುತ್ತೆ. ಹಾಗೆ ನನ್ನ ಲಾಂಗ್ ವಿಡಿಯೋದಲ್ಲಿ ಯಾವತ್ತೂ ನಮ್ಮ ಗುಬ್ಬಿ ಮರಿನ ನಾನು ತುಂಬ ಶೇರ್ ಮಾಡಿರಲಿಲ್ಲ, ಶಾರ್ಟ್ ವಿಡಿಯೋದಲ್ಲಿ ಮಾತ್ರ ಅಪ್ಲೋಡ್ ಮಾಡಿದ್ದೆ ಅಷ್ಟೇ. ಹಾಗಾಗಿ ಇವತ್ತು ಅವಳನ್ನು ಸ್ವಲ್ಪ ತೋರಿಸೋಣ, ಅವಳ ಜೊತೆನೂ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋಣ ಅಂತ ಹೇಳಿಬಿಟ್ಟು ಇಲ್ಲಿ ವಿಡಿಯೋ ಮಾಡ್ಕೊತಾ ಇದ್ದಿದ್ದು ನಾನು. ಹಾಗೆ ಸ್ವಲ್ಪ ಖುಷಿಯಾಗುತ್ತೆ ಪಕ್ಷಿ ಪ್ರಾಣಿಗಳ ಜೊತೆ ನಾವು ಇದ್ರೆ ಟೈಮ್ ಸ್ಪೆಂಡ್ ಆಗಿದ್ದೆ ಗೊತ್ತಾಗಲ್ಲ. ಹಾಗೆ ನಮ್ಮ ಗುಬ್ಬಿ ಮರಿ ಮಳೆ ಬರೋವಾಗ ಹೇಗಿರ್ತಾಳೆ ಅಂತ ನಿಮಗೆ ತೋರಿಸ್ಬೇಕಾಗಿತ್ತು. ಹಾಗಾಗಿ ನೋಡಿ ಇಲ್ಲಿ ಹೇಗಿದ್ದಾಳೆ ಅಂತ. ಇವಾಗ ಜೋರು ಮಳೆ ಬರೋಕ್ಕೆ ಸ್ಟಾರ್ಟ್ ಆಯಿತು. ಮಳೆ ಬರುವಾಗ ಗಾಳಿ ಬೀಸುತ್ತಲ್ವಾ, ಆವಾಗ ಅವಳು ಇದೇ ಪೊಸಿಷನಲ್ಲಿ ಇರ್ತಾಳೆ ಯಾವಾಗಲೂ. ಅಷ್ಟೊತ್ತಿಗೆ ಆಗಲೇ ಸಂಜೆನೇ ಆಗ್ತಾ ಬಂತು. ನಾನು ಇನ್ನೂ ಸ್ಕೂಲಿಗೆ ಹೋಗ್ಬಿಟ್ಟು ಮಕ್ಕಳನ್ನೆಲ್ಲ ಕರ್ಕೊಂಡು ಬರಬೇಕು, ಮಳೆ ಬರ್ತಾ ಇದೆಯಲ್ಲ ಅಂತ ಹೇಳ್ಬಿಟ್ಟು ಅದು ಒಂದು ಕಡೆ ಟೆನ್ಷನ್ ಆಗ್ತಾ ಇತ್ತು ನನಗೆ. ನೀರೆಲ್ಲ ಹೇಗೆ ಹರಿದೋಗ್ತಾ ಇದೆ ನೀವೇ ನೋಡ್ತಾ ಇರಬಹುದು. ಟೈಮ್ ಬಂದು ನೋಡಿ ಎರಡು ಗಂಟೆ ಆಗ್ತಾ ಬಂತು. ಮಳೆ ಇನ್ನು ಬಿಡುತ್ತೋ ಇಲ್ವೋ ಅನ್ನೋ ಟೆನ್ಷನಲ್ಲೇ ನಾನಿದ್ದೆ. ಸೊ ಮಳೆ ಬರುವಾಗ ನಿಮ್ಗೆಲ್ರಿಗೂ ಗೊತ್ತಿದೆ ವಿಡಿಯೋ ಮಾಡ್ಕೊಳಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಇನ್ನು ಸ್ಕೂಲ್ಗೆಲ್ಲ ಹೋಗಿ ಬರಬೇಕು, ಮತ್ತು ಸಂಜೆ ಕೆಲಸ ಎಲ್ಲ ಮುಂದುವರಿಸಬೇಕು. ಹಾಗಾಗಿ ಇವತ್ತಿನ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ಮುಂದೆ ಒಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ bye, thank you for watching.